Free ಬಸ್ಸಲ್ಲಿ ಓಡಾಡಿದ್ರಲ್ಲ,
ಅದು ನನ್ನ ಇಷ್ಟ, ಅದು ನನ್ನ ಪರ್ಸ್ನಲ್ಲು. ಅದು ನಾನು ಏನಾದ್ರು ಫ್ರೀ ಆಗಾರು ಓಡಾಡ್ತೀನಿ, ಇಲ್ಲ ಕಾಸು ಕೊಟ್ಬಿಟ್ಟಾರು ಓಡಾಡ್ತೀನಿ, ಇಲ್ಲ ಹೆಲಿಕಾಪ್ಟ್ರಲ್ಲಾರು ಓಡಾಡ್ತೀನಿ, ಇಲ್ಲ ಯಾವ್ದ್ರಲ್ಲಾರು ಓಡಾಡ್ತೀನಿ. ಅದು ನನ್ನ ಇಷ್ಟ, ಅದು ನನ್ನ ಪರ್ಸ್ನಲ್ಲು. ನಿಮ್ಗೆ ಬೇಡದದ್ದು ವಿಷಯ.
ಸ್ವಲ್ಪ ಬಾಯಿ ಮುಚ್ಕೊಂಡು ಸರಿಯಾಗಿ ಮಾತಾಡಿ.
ಏನು ವಿಷಯ ಎಂತು ನಾ.
ಒಳ್ಳೆ ಲಂಡನ್ ರಾಣಿ ಆಡಂಗೆ ಆಡಬೇಡಿ. ಹೆಲಿಕಾಪ್ಟ್ರಲ್ಲಿ ಓಡಾಡ್ತೀನಿ, ಅದ್ರಲ್ಲಿ ಓಡಾಡ್ತೀನಿ ಅಂತ. ಹಾಯ್, ಹಲೋ, ನಮಸ್ಕಾರ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ welcome, heartly welcome. ಸಖತ್ತಾಗಿರೋ ಮಾರ್ನಿಂಗಲ್ಲಿ ಇವತ್ತು ಕುಮಾರ್ ಅನ್ನೋರು ಮೆಸೇಜ್ ಕಳಿಸಿದ್ದಾರೆ, ಪಲ್ಲವಿ ಅಂತ ನನ್ನ ವೈಫ್ ಇವ್ರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ. ಸೊ ಬನ್ನಿ ಕಾಲ್ ಮಾಡುವ ಪಲ್ಲವಿಗೆ.
ಹಲೋ, ಹೇಳಿ ಸರ್.
ಹಲೋ ಮೇಡಮ್, ಇದು ಯಾರು ಪಲ್ಲವಿ ಅಂತ ನಾ ಮಾತಾಡೋದು ನೀವು?
ನೀವ್ಯಾರು?
ನಾನು ಇಲ್ಲಿ ಧನರಾಜ್ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಹಾಂ,
ಇಲ್ಲಿವರೆಗೂ ನೀವು ಒಂದ್ಸಲಿನಾರು ಫ್ರೀ ಬಸ್ಸಲ್ಲಿ ಓಡಾಡಿದ್ದೀರಾ?
ಓಡಾಡಿಲ್ಲ.
ನನ್ನಾಣೆ
ನಿಮ್ಮನೆ ಯಾಕೆ ನಾವು ಮಾಡಲಿ?
ನಿಮ್ದು ಯಾಕೋ ನಿಜ ಅನಿಸ್ತಾ ಇಲ್ಲ, ಅದಕ್ಕೆ ಕೇಳಿದೆ.
ನಿಜನೋ ಸುಳ್ಳು ಅವೆಲ್ಲ ಬೇಕಾಗಿಲ್ಲ. ಏನು ವಿಷಯಕ್ಕೆ ಬನ್ನಿ ಸರ್ ಡೈರೆಕ್ಟಾಗಿ.
ಅಯ್ಯೋ, ಡೈರೆಕ್ಟಾಗಿ ವಿಚಾರಕ್ಕೆ ಬಂದು ಕೇಳಿದ್ದು. ನಿಮಗೆ ವಿಚಾರ ಅಂದರೆ ಇನ್ಯಾವ ವಿಚಾರ ಅಂತ ನನಗಂತೂ ಅರ್ಥ ಆಯ್ತಾ ಇಲ್ಲ. ಓಲಿ ನಿಮ್ಮ ಅಪ್ರಾಣೆ ಹಾಕಿ ಆಯಿತು.
ಹಾಂ, ಇವಾಗ ಕರೆಕ್ಟಾಗಿ ವಿಷಯಕ್ಕೆ ಬರ್ತೀರಾ? ಇವಾಗ ಫೋನ್ ಕಟ್ ಮಾಡಲಾ?
ಕರೆಕ್ಟಾಗಿ ವಿಚಾರಕ್ಕೆ ಅಂದ್ರೆ ಹೆಂಗೆ ಬರೋದು ಅದನ್ನೇ ಹೇಳಿ, ಬೇಕಾದ್ರೆ ಹಂಗೆ ಹೋಗಿ ರೆಡಿಯಾಗಿ ಬರ್ತೀನಿ ನಾನು.
ಹೇಳಿ ಏನು ವಿಷಯ, ಈ ಥರ ಮೇಡಮ್ ಹಿಂಗೆ ಹಿಂಗೆ ಮಾಡಿದ್ದೀರಾ ಅಂತ ಹೇಳಿದ್ರೆ ನಾವು ಏನಾರು ಹೇಳ್ಬೋದಪ್ಪ.
ಅಯ್ಯೋ, ಈ ಥರ ಹಿಂಗೆ ಹಿಂಗೆ ಅಂತ ಏನಿಲ್ಲ, ಡೈರೆಕ್ಟಾಗಿ ವಿಚಾರಕ್ಕೆ ಬಂದೆ, ಮ್ಯಾಟ್ರ್ ಹೇಳಿದ್ದು. ನೀವು ಇದುವರೆಗೂ ಯಾವತ್ತಾದರೂ ಒಂದ್ಸಲಿನಾದರೂ ಎಲ್ಲಿಂದ ಎಲ್ಲಿಗಾದರೂ ಸರಿ ಫ್ರೀ ಬಸ್ಸಲ್ಲಿ ಓಡಾಡಿದ್ದೀರಾ?
ಹಾಂ, ಎಲ್ಲೂ ಹೋಗಿಲ್ಲ ನಾವು, ಯಾರ ಮೇಲೂ ಆಣೆ ಮಾಡಲ್ಲ, ನಮ್ಗೆ ಆಣೆ ಮಾಡೋ ಅಭ್ಯಾಸ ಇಲ್ಲ.
ಸರಿ ಆಯಿತು, ಓಡಾಡಿಲ್ಲ ಅಂತಲೇ ಅನ್ಕೋತೀನಿ. ಯಾಕೆ ಓಡಾಡಿಲ್ಲ? ಇದು
ನಮ್ಮದೇ ವೆಹಿಕಲ್ ಇರ್ಬೇಕಾದ್ರೆ ಯಾಕೆ ಫ್ರೀ ಬಸ್ಸಲ್ಲಿ ಯಾಕೆ ಓಡಾಡಬೇಕು?
ಹಂಗಾರೆ ಈಗ ಯಾರು ಇಲ್ಲದೇದವ್ರೆ ಎಲ್ಲ ಉಪಯೋಗಿಸ್ಕೊತಿರೋದಾ? ಇರೋರು ಉಪಯೋಗಿಸ್ಕೊತಾವ್ರೆ. ನೀವು ಆ ಥರ ದುರಾಂಕಾರದಲ್ಲಿ ಮಾತಾಡಬೇಡಿ ಮೇಡಮ್.
ಹ್ಞೂ.
ಏನು ಫ್ರೀ ಬಸ್ಸಲ್ಲಿ ಓಡಾಡೋದೇನು ಅವಮಾನನಾ?
ಹಾಂ,
ತಪ್ಪದು?
ಅವಮಾನ ಏನಕ್ಕೆ?
ಮತ್ತೆ ಇನ್ನು ನಾವು ಓಡಾಡೋದು ತಪ್ಪು, ಅವಮಾನ ಅಂತ ಅನ್ಕೊಳ್ಳಿ.
ಇಷ್ಟ ಇದ್ದರೆ ನಾವು, ಅಲ್ಲ, ಇಷ್ಟ ಇದ್ದರೆ ನಾವು ಓಡಾಡ್ತೀವಿ, ಇಷ್ಟ ಇಲ್ಲ ಅಂದರೆ ನಾವು ಓಡಾಡಲ್ಲಪ್ಪ. ಅದ್ರಲ್ಲಿ ಏನು ಅವಮಾನ ಅಂತದ್ದು?
ಹೇಳಿ ಅದನ್ನೇ, ನನಗೆ ಇಷ್ಟ ಇಲ್ಲ ಅದು ಅಂತ ಬಾಯ್ಬಿಟ್ಟು ಹೇಳಿ. ಅದಕ್ಕೆ ಯಾಕೆ ಹೆದರಿಕೆ ಪಟ್ಕೋತಾ ಇದ್ದೀರಾ ಹಿಂಗೆ ನೀವು?
ಅದಕ್ಕೆ ನಾವ್ಯಾಕೆ ಹೆದ್ರಕೊಳ್ಳಿ? ಅಯ್ಯೋ, ಒಳ್ಳೆ ಚಂದ ಆಯ್ತಲ್ಲ.
ಮತ್ತೆ ಓಡಾಡಿಲ್ಲ ಅಂದರೆ ನಿಮ್ಗೆ ಇಷ್ಟ ಇಲ್ಲ ಅಂತ ತಾನೇ ಅರ್ಥ.
ಏನು ನೀವೇನು ಈಗ ಫ್ರೀ ಬಸ್ ಬಿಟ್ಟಾದ್ಮೇಲೆ ಎಲ್ಲ ವ್ಯಕ್ತಿನೂ ಓಡಾಡ್ತಾರೆ ತಾನೇ, ಯಾರು ತಾನೇ ಓಡಾಡದಿರಕ್ಕಿಲ್ಲ? ಎಂಥ ಶ್ರೀಮಂತರುಗಳು, ಎಂಥ MLA ಹೆಂಡ್ತಿನೂ ಓಡಾಡ್ತಾರೆ. ನೀವು ಸಿಲ್ಲಿ ಕ್ವಶನ್ ಕೇಳಿದ್ರೆ ನಾವೇನು ಹೇಳೋದು?
ಹ್ಞೂ, ಸಿಲ್ಲಿ ಅಲ್ಲ, ನೀವು ಇಲ್ವೇ ಇಲ್ಲ ಅಂತ ನನ್ನ ಕಿವಿಗೇನೆ ಲಾಲ್ಬಾಗ್ ಹಾಕಕ್ಕೆ ಬರ್ತೀರಲ್ಲ ನೀವು.
ಲಾಲ್ಬಾಗ್ ಹೋಗ್ಬಿಟ್ಟು ಬನ್ನಿ ಸರ್, ಚೆನ್ನಾಗೈತೆ ನೋಡಿಕೊಂಡು.
ಅಲ್ಲ, ನೀವು ಹೇಳ್ದಾದ್ರೂ ಹೋಯ್ತೀನಿ, ಅದು ಬೇರೆ ಪ್ರಶ್ನೆ. ನನಗಿಷ್ಟ ಇಲ್ಲ ಹಂಗೆ ಹಿಂಗೆ ಲೊಟ್ಟು ಲಸ್ಕು ಅಂತ ಅಂದ್ಬಿಟ್ಟು ನೀವು.
ಮತ್ತೆ ಲಡ್ಡು ಲಸ್ಕು ಅಂತ ಏನು ಹೇಳಲ್ಲ. ಏನು ವಿಷಯ ಮ್ಯಾಟ್ರಿಗೆ ಬನ್ನಿ.
ನಾನು ಕೇಳಿದ್ದು ಇಷ್ಟೇ, ಫ್ರೀ ಬಸ್ಸಲ್ಲಿ ಓಡಾಡಿದ್ರಲ್ಲ,
ಅದು ನನ್ನ ಇಷ್ಟ, ಅದು ನನ್ನ ಪರ್ಸ್ನಲ್ಲು. ಅದು ನಾನು ಏನಾದ್ರು ಫ್ರೀ ಆಗಾರು ಓಡಾಡ್ತೀನಿ, ಇಲ್ಲ ಕಾಸು ಕೊಟ್ಬಿಟ್ಟಾರು ಓಡಾಡ್ತೀನಿ, ಇಲ್ಲ ಹೆಲಿಕಾಪ್ಟ್ರಲ್ಲಾರು ಓಡಾಡ್ತೀನಿ, ಇಲ್ಲ ಯಾವ್ದ್ರಲ್ಲಾರು ಓಡಾಡ್ತೀನಿ. ಅದು ನನ್ನ ಇಷ್ಟ, ಅದು ನನ್ನ ಪರ್ಸ್ನಲ್ಲು. ನಿಮ್ಗೆ ಬೇಡದದ್ದು ವಿಷಯ.
ಸ್ವಲ್ಪ ಬಾಯಿ ಮುಚ್ಕೊಂಡು ಸರಿಯಾಗಿ ಮಾತಾಡಿ.
ಏನು ವಿಷಯ ಎಂತು ನಾ.
ಒಳ್ಳೆ ಲಂಡನ್ ರಾಣಿ ಆಡಂಗೆ ಆಡಬೇಡಿ. ಹೆಲಿಕಾಪ್ಟ್ರಲ್ಲಿ ಓಡಾಡ್ತೀನಿ, ಅದ್ರಲ್ಲಿ ಓಡಾಡ್ತೀನಿ ಅಂತ.
ಇರೋದು ಮಾತಾಡಿ.
ಸರಿಯಾಗೇ ಮಾತಾಡ್ತಾ ಇರೋದು. ನೀವು ಸರಿಯಾಗಿ ಫೋನ್ ಮಾಡಿರೋರು, ನೀವು ಮಾತಾಡಿ ಕರೆಕ್ಟಾಗಿ.
ಮತ್ತು ಇರೋದನ್ನೇ ಕೇಳ್ತಿರೋದು ಅಲ್ಲಿ.
ಯಾರು ಎತ್ತಿಯೋ.
ಅಲ್ಲ, ಫ್ರೀ ಬಸ್ ತಗೊಂಡೆ ನೀವು ಇಷ್ಟೊಂದು ಜೋರಾಗಿ ಮಾತಾಡಿದ್ರೆ 15% ಜಾಸ್ತಿ ಬೇರೆ ಮಾಡವ್ರೆ, ನಾವು ಟಿಕೆಟ್ ಕೊಟ್ಬಿಟ್ಟು ಹೋಗೋರು, ನಾವು ಎಷ್ಟಿರಬೇಡ ನಮಗೆ ಕುದೀತದೆ ರಕ್ತ.
ಹ್ಞೂ. ಟಿಕೆಟ್ ಕೊಡೋರು ಟಿಕೆಟ್ ಕರೆಕ್ಟಾಗಿ ಕೊಡಿ. ಅಯ್ಯೋ, ನಿಮ್ಮ ಡ್ಯೂಟಿ ನೀವು ಮಾಡಿ, ಅದಕ್ಕೆ ಯಾಕೆ ನಮಗೆ ಕೇಳ್ತಿದ್ದೀರಾ?
ನನ್ನ ಡ್ಯೂಟಿ ಏನು ಮಾಡೋದು?
ನಿಮಗೆ ಲಾಸ್ ಆಯ್ತೈತೆ ಅಂದರೆ ಲಾಭ ಮಾಡೋಕ್ಕೆ ಬರೀ ಗಂಡಸ್ರನ್ನೇ ಕರ್ದು ಕರ್ದು ಹತ್ತಿಸ್ಕೊಳ್ಳಿ.
ಬಿಟ್ಬಿಡ್ತೀರಾ ನೀವು?
ಯಾರು ಬೇಡ ಅಂತ ಹೇಳಿ, ಯಾರು ಬೇಡ ಏನು ತಲೆ ಮೇಲೆ ಕೂತಿದ್ದೀವಾ?
ಬರೀ ಗಂಡಸ್ರನ್ನೇ ಎತ್ಕೊಳಕ್ಕೆ ಬಿಟ್ಬಿಡ್ತೀರಾ ನೀವು? ಹಾಂ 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 ಬೆಕ್ಕಿಗೆ ಜರ ಬರ ಮಾತಾಡಿ ಅಂದರೆ ಚೆನ್ನಾಗಿ ಆಡ್ತೀರಾ.
ಹಾಂ, ಹೊತ್ತಿಗೆ ಜ್ವರ ಬರಂಗೆ ಮಾತಾಡ್ತಾರ ನೀವು, ನಾವಲ್ಲ.
ಹಾಂ, ಬಿಟ್ಬಿಡ್ತಾರಂತೆ, ಬರೀ ಗಂಡಸ್ರನ್ನ ಹತ್ಕೊಂಡು ಓಡಬೇಕಂತೆ ಬಸ್ಸು.
ಹ್ಞೂ. ಅಯ್ಯೋ, ಓಡಾಡ್ರಿ, ಯಾರು ಬೇಡ ಅಂತ ಹೇಳ್ತಾರೋರು. ಇಲ್ಲ ನಿಮ್ಮ ಹತ್ರನೇ ದುಡ್ಡಿದ್ರೆ ಕೊಟ್ಕೊಂಡು ಅವ್ರಿಗೆ ಬಪ್ಪ ನನಗೆ ಲಾಭ ಮಾಡಬೇಕು, ಬಸ್ಗೆ ಬನ್ರಪ್ಪ ನಾನೇ ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ಟಿಕೆಟ್ ಕೊಟ್ಬಿಟ್ಟು ಹತ್ಬಿಟ್ಟು ಓಡಾಡ್ಸ್ರಿ. ಅಷ್ಟೊಂದು ಲಖಪತಿ ಆದರೆ ನೀವು.
ಗಂಡಸರು ಸೀಟ್ ಸಿಕ್ಕಿದ್ರೆ ಸಾಕಾಗೈತೆ ಟಿಕೆಟ್ ಕೊಟ್ಬಿಟ್ಟು. ಈಗ ಬೇರೆ 15% ಬೇರೆ ಜಾಸ್ತಿ ಮಾಡಿ ಅವ್ರಿಗೆ ಹೊಟ್ಟೆ ಉರ್ಸ್ಕೊತಾ ಇದ್ದೀರಿ.
ನೀವು ಸುಮ್ಮನೆ ಹೆಂಗಸ್ರ ಬಗ್ಗೆ, ಹೆಂಗಸ್ರ ಹತ್ರ ರೇಗಾಡೋ ಬದಲು, ಲೊಟ್ಲೆ ಲಸ್ಕೆ ಅನ್ನೋ ಬದಲು ಸಿದ್ದರಾಮಯ್ಯಂತವೋ ಇಲ್ಲ ಯಡಿಯೂರಪ್ಪಂತವೋ ಇಲ್ಲ ಮೋದಿ ಹತ್ರನೋ ಲೊಟ್ಲೆ ಲಸಕೆ ಅಂತ ಮಾತಾಡಿದ್ರೆ ಹೊಸಿ ನ್ಯಾಯ ಸಿಗುತ್ತೆ. ನಮ್ಮ ಹತ್ರ ಮಾತಾಡಿದ್ರೆ ಏನು ನ್ಯಾಯ ಸಿಕ್ಕದು ನಿಮಗೆ?
ಅಲ್ಲ ಕಣಮ್ಮ, ಸಿದ್ದರಾಮಯ್ಯ ನಮ್ಮ ಚಿಕ್ಕಪ್ಪನ, ಮೋದಿ ನಮ್ಮ ಸೋದ್ರ ಮಾವನ, ಇದೇ ನೀವು ಒಳ್ಳೆ ಹಂಗೆ ಹೇಳ್ತೀರಲ್ಲ, ಹೋಗಿ ಮಾತಾಡಿ ಅವ್ರ ಹತ್ರ ಅಂತ ಅಂದ್ಬಿಟ್ಟು ಮಾತಾಡೋ ಟೈಮ್ಗೆ ಎಲ್ಲ ಮಾತಾಡ್ತೀವಿ.
ಅಯ್ಯೋ, ಹೆಂಗಸ್ರು ಅಲ್ಲ ಕಣ್ರಿ, ನೀವು ಹೆಂಗಸ್ರ ಹತ್ರ ಮಾತಾಡೋದು ಅಧಿಕಾರ
ಅಲ್ಲ, ನೀವು ಎಲ್ಲ ಫ್ರೀ ಬಸ್ಸಲ್ಲಿ ಓಡಾಡ್ಬಿಟ್ಟು ಈ ಥರ ಎಲ್ಲ ನೀವು ಸುಳ್ಳು ತಟ್ವಾಟ ಹೇಳೋದು ಬಿಟ್ಬಿಡಿ. ಓಡಾಡಿಲ್ಲ ನಾನು ಹಂಗೆ, ನಂತವ ಗಾಡಿ ಐತೆ, ಹಂಗೈತೆ ಹಿಂಗೈತೆ ಅಂತ.
ಅಲ್ಲ ಅಲ್ಲ, ಅಧಿಕಾರ ಕೊಟ್ಟಿರೋನೇ ಸುಮ್ಮನೆ, ನಿಮ್ದೇನಲ್ಲಿ ಮಧ್ಯದಲ್ಲಿ ಅಳ್ಳಾಡ್ಸೋದು ಅಳ್ಳಾಡ್ಸೋದು ಅಂಥದ್ದು ಏನಾಯ್ತು ನಿಮ್ಮದು?
ಹಾಂ, ಅಳ್ಳಾಡ್ತದೆ ಎಲ್ಲನೂ.
ಲೇಡೀಸು ಫ್ರೀ ಬಿಟ್ಟ ಮೇಲೆ ಫ್ರೀ ಆಗಾರು ಹೋಯ್ತೀವಿ, ಇಲ್ಲ ಟಿಕೆಟಾರು ಕೊಡ್ಕೊಂಡು ಹೋಯ್ತೀವಪ್ಪ.
ಹೋಗೋದನ್ನ ಅದನ್ನು ನೀವು ಹೇಳಿ, ನಾವು ಫ್ರೀ ಹೋಯ್ತಾ ಇದ್ದೀವಿ, ನಾವು ದುಡ್ಡು ಕೊಟ್ಬಿಟ್ಟು ಹೋಯ್ತೀವಿ ಅನ್ನೋ ನೀವು ಹೋಗೋದನ್ನು ಹೇಳಿ. ಅದು ಬಿಟ್ಬಿಟ್ಟು ನಾನು ಹೋಗೋದೇ ಇಲ್ಲ, ನಾನು ಮಾಡೋದೇ ಇಲ್ಲ, ನನ್ನ ಹತ್ರ ಟೂ ವೀಲರ್ ಅದೇ, ನನ್ನ ಹತ್ರ ಕಾರ್ ಅದೇ ಅಂತ, ಹೆಲಿಕಾಪ್ಟರ್ ಅದೇ ಅಂದರೆ ಈ ದುರಾಂಕಾರದ ಮಾತುಗಳು ಬಿಟ್ಬಿಡಿ.
ಹಲೋ,
ಹಾಂ, ಹಲೋ,
ಏನಪ್ಪ ನಿನ್ನ ಸಮಸ್ಯೆ?
ನನ್ನ ಸಮಸ್ಯೆ ಇಲ್ಲ, ನಿಮ್ಮದೇನು ಅದು ಹೇಳಿ ಫಸ್ಟು.
ಅಲ್ಲ, ಫಸ್ಟ್ ನಿನ್ನ ಸಮಸ್ಯೆ ಫೋನ್ ಮಾಡಿರೋರು ಯಾರು?
ನೀವು ಯಾರು ಫಸ್ಟು? ಈ ಪಿಕ್ಚರ್ ಮಾಡಿ ಅಡ್ವರ್ಟೈಸ್ ಬಂದಂಗೆ ಬಂದಿದ್ದೀರಲ್ಲ, ನೀವು ಯಾರು ಅದನ್ನು ಹೇಳಿ ಫಸ್ಟ್.
ಪಿಕ್ಚರ್ ಮಧ್ಯೆ ಅಡ್ವರ್ಟೈಸ್ ನಿನ್ನ ಮುಂದೆ ಅಡ್ವರ್ಟೈಸ್ ಕೊಡಕ್ಕೆ ಬಂದು ನೀನೇನೋ ಪಿಕ್ಚರ್ ಮುಂದೆ ಫಸ್ಟು ಫೋನ್ ಮಾಡಿದ್ಯಾಕೆ? ಏನು ನಿನ್ನ ಸಮಸ್ಯೆ ಏನು ಹೇಳು.
ನನ್ನ ಸಮಸ್ಯೆ ಎಲ್ಲ ಕೇಳಿದ್ರೆ ನಿಮಗೆ ಕಣ್ಣಲ್ಲಿ ರಕ್ತ ಬರ್ತದೆ, ಅದು ಬೇಡ.
ಏನು?
ಫಸ್ಟು ನಿಮ್ಮ ಪ್ರಾಬ್ಲಮ್ ಏನು ಹೇಳಿ, ಅವ್ರ ಫೋನ್ ಇಸ್ಕೊಂಡು ನೀವು ಮಾತಾಡ್ತಿದ್ದೀರಲ್ಲ.
ಹಾಂ, ಯಾಕೆ ಅವ್ರು ಫೋನ್ ಇಸ್ಕೊಂಡು ಮಾತಾಡಬಾರ್ದು ಅಂತ ಕಾನೂನು ಏನಿದ್ದದು?
ಕಾನೂನು ಬಗ್ಗೆ ಮಾತಾಡಬೇಡಿ, ಒಳ್ಳೆ ದೊಡ್ಡದು ಹೈಕೋರ್ಟ್ ಜಡ್ಜ್ ಮಾತಾಡ್ದಂಗೆ ನೀವು.
ಹೈಕೋರ್ಟ್ ಜಡ್ಜ ಇನ್ನೊಂದು ಆ ಪ್ರಶ್ನೆ ನಿನಗೆ ಬೇಡ. ಫೋನ್ ಯಾರ್ದು ಅವ್ರದ್ದು ಇವ್ರದ್ದು ಅಂತ ಹೇಳಿ ಫೋನ್ ನೀನು ತಗೊಟ್ಟಿದ್ದ, ನಮ್ಮ ಫೋನು ನಾನು ಮಾತಾಡ್ತೀನಪ್ಪ.
ಅಲ್ಲ, ನನಗೇನು ಇಲ್ಲಿ ಸಿಂಗಾಪುರದಿಂದ ಬಂದು ಇಲ್ಲಿ ಕೋತಿ ಕಚ್ಚೈತ ನಿಮಗೆ ಇಲ್ಲಿ ಫೋನ್ ತಗೊಡೋಕ್ಕೆ?
ಮತ್ತೆ ಫೋನು ಅದ್ಯಾರ್ದು ಫೋನು ಬೇರೆ ಯಾರು ಫೋನ್ ಯಾಕೆ ಮಾತಾಡ್ತೀರಿ ಅಂತ ಕೇಳಿದ್ರೆ?
ಮತ್ತೆ ಮಾತಾಡ್ತಿದ್ರು ತಾನೇ ಅವರು.
ಬೇರೆ ಬೇರೆ ಫೋನ್ ನಮ್ಮನೆಗೆ
ನೀವು ಸೈಲೆಂಟಾಗಿ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಸೈಡಲ್ಲಿ ನಿಂತ್ಕೊಂಡು ಕೇಳಿಸ್ಕೋಬೇಕು.
ಯಾಕೆ ಬಾಯಿ ಮುಚ್ಕೊಂಡು ಕೈ ಕಟ್ಕೊಂಡಿರ್ಬೇಕು?
ಏ
ಯಾಕೆ ಬಾಯಿ ಮುಚ್ಕೊಂಡು ಕೈ ಕಟ್ಕೊಂಡಿರ್ಬೇಕು ಹೇಳು? ಫೋನ್ ಮಾಡಿರೋ ನೀನು, ಮಾತಾಡ್ತಾ ಇರೋ ನೀನು, ಮೂರನೇ ಮಾತು ನಿನ್ಗೆ ಯಾಕೆ ಏನು ಹೇಳಪ್ಪ ಇಂಥದ್ದು ಇಂಥದ್ದು ಆಗದೆ ನಮಗೆ.
ದನಿ
ಅದಕ್ಕೆ ಅವರಿಂದ ತಪ್ಪಾಗದೆ ಇಂಥ ತಪ್ಪಾಗದೆ ಅಂತ ಹೇಳೋದು ಏನು ತಪ್ಪಾಗಿದ್ರು ನಾವು ಕೇಳ್ತೀವಿ. ಹಾಂ
ಕೇಳೋದು ಮಾಡೋದೆಲ್ಲ ಬಿಟ್ಬಿಡಿ. ನೀವು ಯಾಕೆ ದನಿ ರೈಜಾಗಿ ಮಾಡ್ತಾಯಿದ್ದೀರಿ?
ಹಾಂ, ನಾನೇನು ರೇಜಾಗಿ ಮಾಡ್ತಾ ಇರೋದು, ನೀನು ಮಾತಾಡ್ತಾ ಇರೋದು ರಪ್ಪಾಗಿ ಮಾತಾಡ್ತಾ ಇದ್ದೀನಿ ನೀನು, ಅದನ್ನ ನಾನು ಕೇಳ್ತಾ ಇರೋದು. ಯಾತಕ್ಕೆ ರಪ್ಪಾಗಿ ಮಾತಾಡ್ತಾ ಇದ್ದೀ?
ದನಿ ಇಳಿಸ್ಬಿಟ್ಟು ಮಾತಾಡಿ, ಜೋರಾಗಿ ಮಾತಾಡಬೇಡಿ ನಂತವ.
ನಾನು ಜೋರಾಗೆ ನಿನ್ನ ಹತ್ರ ಮಾತಾಡಿ ನಿಂತವೇನು ನಾನು ಇಸ್ಕೊಳಕ್ ಬಂದಿಲ್ಲ, ನೀನೇ ಮಾತಾಡ್ತಾ ಇರೋನು. ನಮ್ಮ ಫೋನ್ಗೆ ಮಾಡಿಬಿಟ್ರು ನಮಗೆ ಮಾತಾಡ್ತಾ ಇದೆಯಲ್ಲ. ಬಾಣ್ತಿ ಮನ್ಗವಳೆ, ಬಾಣ್ತಿ ಫೋನ್ ಮಾಡ್ಬಿಟ್ಟು ಮಾತಾಡೋಂಥದ್ದು ಏನಿದ್ದು ನೀನು?
ನನಗೆ ಫೋನಲ್ಲಿ ಬಾಣ್ತಿ ಬಸ್ರಿ ಅದು ಯಾವುದು ಗೊತ್ತಾಗೋದಿಲ್ಲ.
ಹ್ಞೂ, ಗೊತ್ತಾಗದೆ ಮಡಗು ಫೋನ.
ಒಂಚೂರು ಬಾಣ್ತಿ ಕೈಲಿ ಫೋನ್ ಕೊಡಿ ಹೇಳ್ತೀನಿ.
ಯಾತಕ್ಕೆ ಕೊಡಬೇಕು? ನೀನು ಯಾರು ಹೇಳು ಫಸ್ಟು ಫೋನ್ ಕೊಡೋಕ್ಕೆ.
ಅವ್ರ ತವನೇ ಹೇಳ್ತೀನಿ ಕೊಡಿ.
ಹಲೋ, ಹೇಳಿ ಸರ್.
ಹಲೋ ಪಲ್ಲವಿ ಅವರೇ, ಇದು RJ Sunil ಅಂತ ಮಾತಾಡ್ತಾ ಇರೋದು.
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ನಿಮ್ಮ ಹಸ್ಬೆಂಡೇ ನಿಮ್ಮ ನಂಬರ್ ಕೊಟ್ಟಿದ್ರು ನಿಮಗೆ ಕಾಗೆ ಆರಿಸಿ ಪ್ರ್ಯಾಂಕ್ ಮಾಡಿ ಅಂತ.
ನೀವು ಯಾವಾಗ ಫ್ರೀ? ಹಾಂ, ಅದಕ್ಕೆ ನಾನು ನಮ್ಮ ಅಮ್ಮನೇ ಕಿತ್ಕೊಂಡು ಹೋಗಿದ್ದು,
ನಿಮ್ಮ ಅಮ್ಮಂಗೆಲ್ಲ ಯಾಕೆ ಕೊಟ್ಬಿಟ್ಟಿದ್ರಿ ಫೋನು? ಕಿತ್ಕೊಂಡು ಹೋಗಿದ್ದ?
ತಗೊಂಡೋಗಿದ್ದು, ಇಸ್ಕೊಂಡು ಹೋಗಿದ್ದು.
ಹೌದಾ? ಪಾಪ ನಿಮ್ಮಮ್ಮ ಏನು ರೀ ಬಾಣ್ತಿರ್ಗೆಲ್ಲ ಫೋನ್ ಮಾಡಿ ಹಿಂಗೆ ಹೊಳಿಕತ್ತೀರಾ ಅಂತಿದ್ರು.
ಹಾಂ,
ಓಕೆ, thank you ನಮ್ಮೊಟ್ಟು ಮಾತಾಡೋದಕ್ಕೆ.
ಹೇಳಿ ಸರ್. ಹಾಂ, thank you sir.
Well, ಸಖತ್ತಾಗಿರೋ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿದ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಂಗೆ ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
RJ Sunil prank calls.